ನೆನಪಿಗೆ ತುರ್ತು, ಡಿಸೆಂಬರ್ ಮೂವತ್ತ ಒಂದರ ಒಳಗಡೆ gas ಸಂಪರ್ಕ ಇದ್ದವರು ತಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ ಪುಸ್ತಕ ಮತ್ತು gas ಏಜೆನ್ಸಿ ನೀಡಿದ ಪುಸ್ತಕ ಅಥವಾ ಕಾರ್ಡ್ ಮೂರನ್ನ ತೆಗೆದುಕೊಂಡು ತಮ್ಮ gas ನೀಡುವ ಏಜೆನ್ಸಿ ಬಳಿ ಹೋಗಿ KYC ಮಾಡಿಸಬೇಕು. ಮಾಡಿಸಿದ್ರೆ ನಿಮಗೆ ಜನವರಿ ಒಂದರಿಂದ ಸಬ್ಸಿಡಿ ಬರ್ತದೆ. ಈಗ ಇರುವ ಸಿಲಿಂಡರ್ಗೆ ಒಂಬೈನೂರ ಮೂರು ರೂಪಾಯಿಯಿಂದ ಐನೂರು ರೂಪಾಯಿಗೆ ಸಿಗುತ್ತೆ. KYC ಮಾಡಿಸದಿದ್ರೆ ಸಬ್ಸಿಡಿ ರಹಿತವಾಗಿ ಕಮರ್ಷಿಯಲ್ ಆಗಿ ಮಾರ್ಪಟ್ಟು ಸಾವಿರದ ನಾನೂರಕ್ಕೆ ಪಡೆದುಕೊಳ್ಬೇಕಾಗತ್ತೆ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ gas ಏಜೆನ್ಸಿಗೆ ಸಂಪರ್ಕಿಸಿರಿ ಎಂಬ ಸಂದೇಶ ವಾಟ್ಸಪ್ಗಳಲ್ಲಿ ವ್ಯಾಪಕವಾಗಿ ಹರಿದಾಡ್ತಾ ಇದೆ. ಒನ್ ಇಂಡಿಯಾ ಕನ್ನಡ ಸೇರಿದಂತೆ ಹಲವು ಮಾಧ್ಯಮಗಳು ಕೂಡ ಇದೇ ಧಾಟಿಯಲ್ಲಿ ವರದಿಯನ್ನು ಮಾಡಿವೆ. ಇದು ನಿಜವೇ ಎಂಬುದನ್ನು ಪರಿಶೀಲಿಸೋಣ. Kannada Fact Check ತಂಡವು ಇಂಡಿಯನ್ gas ಸರಬರಾಜು ಮಾಡುವ ಕವಿತಾ ಎಂಟರ್ಪ್ರೈಸಸ್ನ gas ಏಜೆನ್ಸಿಯ ನಿರ್ವಾಹಕರಾದಂಥ ವೆಂಕಟೇಶ್ ಅವರಿಗೆ ಕರೆಯನ್ನ ಮಾಡಿ ವೈರಲ್ ಸಂದೇಶದ ಬಗ್ಗೆ ಸ್ಪಷ್ಟೀಕರಣವನ್ನ ಕೇಳಲಾಯಿತು. ಅವರು ಉಜ್ವಲ ಯೋಜನೆ ಅಡಿಯಲ್ಲಿ ಸಬ್ಸಿಡಿ ಪಡೆಯುತ್ತಿರುವಂತಹ ಗ್ರಾಹಕರು ಮಾತ್ರ ಡಿಸೆಂಬರ್ ಮೂವತ್ತ ಒಂದರ ಒಳಗೆ KYC ಮಾಡಿಸಬೇಕು, ಉಳಿದ ಗ್ರಾಹಕರು KYC ಮಾಡಿಸಬೇಕಾದ ಅಗತ್ಯ ಇಲ್ಲ. KYC ಮಾಡಿಸಿದ ಕ್ಷಣ ಐನೂರು ರೂಪಾಯಿಗೆ gas ಸಿಲಿಂಡರ್ ಸಿಗುತ್ತದೆ ಎಂಬುದು ಸುಳ್ಳು ಅಂತ ಹೇಳಿ ತಿಳಿಸಿದ್ರು. ಒಂದು ವೇಳೆ KYC ಮಾಡಿಸದಿದ್ರೆ ಅವರದು ಕಮರ್ಷಿಯಲ್ ಆಗಿ ಬದಲಾಗುತ್ತದೆಯೇ ಎಂಬಂತಹ ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ಹಾಗೇನಿಲ್ಲ, ಗೃಹ ಬಳಕೆಯ ಗ್ರಾಹಕರಾಗಿಯೇ ಮುಂದುವರಿತಾರೆ, ಆದರೆ ಅವರಿಗೆ ಸಿಗುವ ಸಣ್ಣ ಪುಟ್ಟ ಸಬ್ಸಿಡಿ ನಿಂತು ಹೋಗಬಹುದು, ಹಾಗಾಗಿ KYC ಮಾಡಿಸಬೇಕು ಅಂತ ಮಾಹಿತಿಯನ್ನು ನೀಡಿದ್ರು. ಇನ್ನು ಈ ಕುರಿತು ಹುಡುಕಿದಾಗ ವಾರ್ತಾ ಭಾರತಿ ಮಾಧ್ಯಮದಲ್ಲಿ ವರದಿಯೊಂದು ಕಂಡುಬಂದಿದೆ. ಅದರಲ್ಲಿ ಉಜ್ವಲ ಯೋಜನೆಯ ನೋಡಲ್ ಅಧಿಕಾರಿ ರಾಹುಲ್ ಅವರು ವಾಟ್ಸ್ಆಪ್ನಲ್ಲಿ ವೈರಲ್ ಸಂದೇಶ ಸುಳ್ಳು, ಉಜ್ವಲ ಯೋಜನೆಯ ಗ್ರಾಹಕರಿಗೆ ಮಾತ್ರ ಸಬ್ಸಿಡಿ ನೀಡ್ತಾ ಇದ್ದು ಉಳಿದ ಗ್ರಾಹಕರಿಗೆ ಕೇಂದ್ರ ಸರ್ಕಾರ ಸಬ್ಸಿಡಿ ಘೋಷಣೆಯನ್ನ ಮಾಡಿಲ್ಲ, ಹಾಗಾಗಿ ಗ್ರಾಹಕರು ಗೊಂದಲಕ್ಕೆ ಒಳಗಾಗಬಾರದು ಅಂತ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಎಲ್ಲಾ ಗ್ರಾಹಕರು KYC ಮಾಡಿಸಬೇಕಾದಂತಹ ಅಗತ್ಯ ಇಲ್ಲ. ಉಜ್ವಲ ಯೋಜನೆಯ ಗ್ರಾಹಕರು ಮಾತ್ರ ಆಧಾರ್ ದೃಢೀಕರಣ ಮಾಡಿಸಬೇಕಾಗಿದೆ. ಒಂದು ವೇಳೆ ಮಾಡಿಸದಿದ್ದರೂ ಸಹ ಅವರ gas ಕಮರ್ಷಿಯಲ್ ಆಗಿ ಸಾವಿರದ ನಾನೂರು ರೂಪಾಯಿ ಆಗೋದಿಲ್ಲ. ಮಾಡಿಸಿದವರಿಗೆ ಐನೂರು ರೂಪಾಯಿಗೆ ಸಿಲಿಂಡರ್ ಕೂಡ ಸಿಗೋದಿಲ್ಲ. ಕೇಂದ್ರ ಸರ್ಕಾರ ಅಂತಹ ಯಾವುದೇ ನಿರ್ದೇಶನ ನೀಡಿಲ್ಲ. ಹಾಗಾಗಿ ವಾಟ್ಸಪ್ನಲ್ಲಿನ ವೈರಲ್ ಸಂದೇಶ ಸುಳ್ಳಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.